ಗಂಗಾವತಿ ತಾಲೂಕಿನ ಈಶ್ವರನಗರ ವಲಯದ ಹಿರೇಬೆನಕಲ್ ಕಾರ್ಯಕರ್ತರಲ್ಲಿ ಹೊಸ 10 ಸ್ವಸಹಾಯ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮಾನ್ಯ ಗೌರವಾನ್ವಿತ ಜಿಲ್ಲಾ ನಿರ್ದೇಶಕರು ಶ್ರೀ ಪ್ರಕಾಶ್ ರಾವ್ ಸರ್ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನೂತನ 10 ಸ್ವಸಹಾಯ ಸಂಘಗಳ ಸದಸ್ಯರಿಗೆ ದಾಖಲಾತಿ ಹಸ್ತಾಂತರ ಮಾಡಿ ಸ್ವಸಹಾಯ ಸಂಘಗಳ ಪ್ರಯೋಜನಗಳ ಬಗ್ಗೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಿವಿಧ ಕಾರ್ಯಕ್ರಮಗಳ ಬಗ್ಗೆ, ಒಂದು ಸಂಘದಲ್ಲಿ ಮಹಿಳೆ ಸೇರ್ಪಡೆಯಾದರೆ ಕುಟುಂಬ ಅಭಿವೃದ್ಧಿಯಾಗುತ್ತದೆ, ಕುಟುಂಬ ಅಭಿವೃದ್ಧಿಯಾದರೆ ಗ್ರಾಮ ಅಭಿವೃದ್ಧಿಯಾಗುತ್ತದೆ, ಗ್ರಾಮದಿಂದ ಇಡೀ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ. ಸಾಧನೆ ಮಾಡಿದ ಮಹಿಳೆಯರು ರಾಷ್ಟ್ರಪತಿ ಮಹಿಳೆ, ಹಣಕಾಸು ಮಂತ್ರಿ ಮಹಿಳೆ, ನದಿಗಳು ಮಹಿಳೆಯರ ಹೆಸರುಗಳು ಇವೆ. ಭೂಮಿ ತಾಯಿ ಹೆಣ್ಣು, ಹೆಣ್ಣು ಮನಸ್ಸು ಮಾಡಿದರೆ ಅಸಾಧ್ಯ ಅನ್ನುವುದು ಯಾವುದೂ ಇಲ್ಲ, ಎಲ್ಲ ಸಾಧನೆಗಳು ಆಗುತ್ತೆ. ಹಾಗೆ ಸ್ವಸಹಾಯ ಸಂಘಗಳ ಮಹಿಳೆಯರಿಗೋಸ್ಕರ ಇವೆ. ಎಲ್ಲರೂ ಸಹ ಪ್ರತಿ ವಾರ ವಾರದ ಸಭೆಗಳನ್ನು ಮಾಡಿ ಉಳಿತಾಯ ತುಂಬಬೇಕು, ಹಣ ಸಂಗ್ರಹಣೆ ಮಾಡಬೇಕು, ಪ್ರಗತಿ ನಿಧಿ ಲೋನ್ ತೆಗೆದುಕೊಂಡು ಕೃಷಿ ಕೆಲಸ, ಮಕ್ಕಳ ವಿದ್ಯಾಭ್ಯಾಸ, ಸ್ವ ಉದ್ಯೋಗಗಳನ್ನು ಮಾಡಿ ಆರ್ಥಿಕವಾಗಿ ಸಬಲರಾಗಿ ಎಂದು ಮಾಹಿತಿ ಮಾರ್ಗದರ್ಶನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಬಸಮ್ಮ ಅಂಗಡಿ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀ ಬುಡ್ಡಪ್ಪ ಅಂಗಡಿ, ವಿರೂಪಾಕ್ಷಪ್ಪ ಯಮನೂರಪ್ಪ ಗ್ರಾಮದ ಮುಖಂಡರು, ತಾಲೂಕಿನ ಯೋಜನಾಧಿಕಾರಿಗಳು ಶ್ರೀ ಬಾಲಕೃಷ್ಣ ಸರ್, ಜಿಲ್ಲಾ ಆಡಿಟರ್ ದೇವರಾಜ್ ಸರ್, ವಲಯದ ಮೇಲ್ವಿಚಾರಕಿ ಶ್ರೀಮತಿ ಅನ್ನಪೂರ್ಣ, ವಲಯದ ಸೇವಾ ಪ್ರತಿನಿಧಿಗಳು ಮತ್ತು 10 ಸ್ವಸಹಾಯ ಸಂಘಗಳ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅಭಿವೃದ್ಧಿ ಆಗಬೇಕು. ಗ್ರಾಮ ಅಭಿವೃದ್ಧಿ ಆದರೆ ನಮ್ಮ ನಾಡು ಅಭಿವೃದ್ಧಿ ಆಗುತ್ತೆ. ನಾಡು ಅಭಿವೃದ್ಧಿ ಆದರೆ ಇಡೀ ದೇಶ, ನಾವು ನಮ್ಮ ದೇಶನ ಬಡತನ ಬಡತನ ಅಂತಂದು ಎಲ್ಲ ಕಡೆಗೆ ಸಾರ್ತೀವಿ. ಬಡತನ ನಿರ್ಮೂಲ ಹೋಗ್ಬೇಕು, ಅನಿಷ್ಟ ಪದ್ಧತಿ ಹೋಗ್ಬೇಕು, ಕಂದಾಚಾರಗಳು ಹೋಗ್ಬೇಕು. ನಮ್ಮ ಮಕ್ಕಳು ಎಲ್ಲರೂ ಒಳ್ಳೆಯರ ಇದ್ರೆ ನಾವು ಸುಶಿಕ್ಷಿತ ವಿದ್ಯಾವಂತರನ್ನ ಮಾಡಬೇಕು. ಇವಕ್ಕೆಲ್ಲ ಏನಂದ್ರೆ ನಮಗೆ ಆರ್ಥಿಕ ಪ್ರಗತಿಯಿಂದ ನಾವು ಮೇಲ್ ಬಂದರೆ ಇವನ್ನೆಲ್ಲವನ್ನು ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅವರು ನೀವು ಇದೇನಿದ್ರಲ್ಲ 10 ಗುಂಪೆಲ್ಲ ಇನ್ನೂ ಹೆಚ್ಚಿಗೆ ಗುಂಪು ಮಾಡ್ರಿ. ಬೇರೆ ಗುಂಪುಗಳನ್ನ ಅವ್ನು ಏನು ಮಾಡ್ತಾರೆ ಬಿಡ್ತಾರೋ ಗೊತ್ತಿಲ್ಲ. ಧರ್ಮಸ್ಥಳ ಗುಂಪು ಹೆಚ್ಚಿಗೆ ಮಾಡಿದ್ರೆ ಅವರಿಂದ ನಾವು ನಿಮ್ಮಿಂದ ನಾವೇನು ಪಡ್ಕೊಂತೀವಿ ಅಂದ್ರೆ ನಮ್ಮ ಗ್ರಾಮಕ್ಕೆ ಇನ್ನೂ ಹೆಚ್ಚಿನ ಸೌಲಭ್ಯ ಪಡ್ಕೊಂತೀವಿ. ನಮ್ಮ ದೇವಸ್ಥಾನಗಳಿಗೆ ಅರ್ಧ ನಿಂತಿದ್ದೀವಿ, ಅವ್ರು ಸರಿ ತೋರಿಸಿ ದೇವಸ್ಥಾನ ಅಭಿವೃದ್ಧಿ ಮಾಡ್ತಾರೆ. ಆಮೇಲೆ ಶಿಕ್ಷಣಕ್ಕೆ ಮಕ್ಕಳಿಗೆ ಅಭಿವೃದ್ಧಿ ಮಾಡ್ತಾರೆ. ಆಮೇಲೆ ಇನ್ನೂ ಅವ್ರ ಹತ್ರ ಭಾಳ ಸ್ಕೀಮ್, ನಮ್ಮ ಹತ್ರ ಯಜಮಾನ್ರು ಮುದಿಯರಾದ ಆಗಿರ್ತಾರ. ಕೆಲವು ಮಂದಿ ಬಡವರು ಸಾಕ ಆಗ್ತಿರಲ್ಲ, ಅವ್ರಿಗೆಲ್ರಿಗೂ ಅವು ಕೆಲವೊಂದು ರೀತಿ ಸಂಭಾವನೆ ಅಂತ ಯೋಜನೆ ಅದಾವೆ. ಇನ್ನೂ ಭಾಳಷ್ಟು ನಾವು ಅವ್ರು ಹೇಳ್ಕೊಂತ ಹೋದ್ರೆ ಇನ್ನೂ ಟೈಮ್ ಸಾಲಾಗಲ್ಲ. ಸಾಕಷ್ಟು ಯೋಜನೆಗಳು ಅವರ ವತಿಯಿಂದ ನಮ್ಮ ಗ್ರಾಮಕ್ಕೆ ಬರ್ತವೆ. ನೀವು ಉದ್ಧಾರ ಆಗ್ತೀರಿ. ಇದರಿಂದ ನಮ್ಮ ಗ್ರಾಮದ.
ಉಳಿತಾಯ ಎಷ್ಟು ಕೇಳಿದ್ರೆ 3,500 ಕೋಟಿ. ಎಷ್ಟು? ಪೇಪರ್ ಬರುತ್ತೆ ನಿಮ್ಮ ಹತ್ರ, ಪೇಪರ್ ಇದೆಯಲ್ವಾ, ಮನೆಗೆ ಹೋಗಿ ಬರ್ಕೊಳ್ಬೇಕು ನೀವು. 1 ಕೋಟಿ ಅಂದ್ರೆ 1 ಬರ್ದು 7 0 ಹಾಕ್ಬೇಕು ನೀವು. ಎಷ್ಟು? 7 0. 3,500 ಕೋಟಿ ಹೇಳಿದ್ರೆ 3,500 ಬರ್ದು ಮತ್ತೆ 7 0 ಹಾಕ್ಬೇಕು ನೀವು. ಅಷ್ಟು ಕೋಟಿ ಉಳಿತಾಯವನ್ನ ನಾನು ದೊಡ್ಡವರ ಕತೆ ಹೇಳ್ತಾ ಇಲ್ಲ, ಯಾರ ಕತೆ ಹೇಳ್ತಾ ಇದ್ದೇನೆ? ನಿಮ್ಮಂತ ಫಲಾನುಭವಿಗಳ ವಾರದಲ್ಲಿ 10 ರೂಪಾಯಿ ಉಳಿತಾಯ ಮಾಡಿದ ಅಮೌಂಟ್ ಅನ್ನ ಹೇಳ್ತಾ ಇದ್ದೇನೆ. ಹಾಗಾದ್ರೆ ಉಳಿತಾಯ ಆಗುತ್ತೋ ಇಲ್ವೋ? ನಾವೆಲ್ಲೋ ವೇಸ್ಟ್ ಮಾಡ್ತಾ ಇದ್ದೇವೆ. ಉಳಿತಾಯ ಮಾಡಿದ್ರೆ ಉಳಿತಾಯ ಆಗುತ್ತೆ. ಸಂಘದಿಂದ ಒಂದು ಲಾಭ ಉಳಿತಾಯ. ಎರಡನೇದು ಧೈರ್ಯ ಹೇಳಿದೆ ನಾನು. ಮೂರನೇದು ಏನ್ ಸಿಗುತ್ತೆ? ಏನ್ ಸಿಗುತ್ತೆ? ನಾಲೆಜ್ ಸಿಗುತ್ತೆ. ಏನ್ ನಾಲೆಜ್ ಸಿಗುತ್ತೆ? ಜ್ಞಾನ ಸಿಗುತ್ತೆ. ಸಂಘದಲ್ಲಿ ಒಂದು ಚರ್ಚೆ ಮಾಡ್ಲಿಕ್ಕೆ. ನಾನು ಇನ್ನೊಂದ್ ಕಡೆ ಸಂಘದ ಕರ್ಕೊಂಡು ಹೋಗಿದ್ದೆ, ನನಗೇ ಗೊತ್ತಿಲ್ಲದ ಒಂದು ವಿಷಯ ಅಲ್ಲಿ ನಾನು ಕೇಳ್ತಾ ಇದ್ದೀನಿ. ಚರ್ಚೆ ಮಾಡ್ತಾ ಮಾಡ್ತಾ ಮಹಿಳೆಯರ ಗರ್ಭಕೋಶದ ಸಮಸ್ಯೆ ಬಂದಾಗ ಒಬ್ರು ಡಾಕ್ಟರ್ ಡಿಸ್ಕಷನ್ ಮಾಡ್ತಾರೆ. ಆ ಡಿಸ್ಕಷನ್ ಮಾಡಿದ ಮಹಿಳೆ ಹೇಳ್ತಾ ಇದ್ದಾರೆ, ಅದಕ್ಕೆ ಒಂದು ಇಂಜೆಕ್ಷನ್ ಇದೆ, ವ್ಯಾಕ್ಸಿನ್ ಅಂತ ಇದೆ, ಅದನ್ನ ಕೊಟ್ರೆ ಆ ಕ್ಯಾನ್ಸರೇ ಬರುವುದಿಲ್ಲ ಅಂತ ಹೇಳಿ ನನಗೆ ಇಷ್ಟು 24 ವರ್ಷ SKDRDPಯಲ್ಲಿದ್ದು ಮಾಹಿತಿ ಕಾರ್ಯಕ್ರಮದಲ್ಲಿದ್ದು ಸೇರಿದ ನನಗೆ ನಿನ್ನೆ ವಿಷಯ ಗೊತ್ತಾಗ್ತದೆ. ಅಂದ್ರೆ ಹೇಗೆ ಕೋವಿಡ್ಗೆ ಒಂದು ವ್ಯಾಕ್ಸಿನೇಷನ್ ಕೊಟ್ಟು ಕೋವಿಡೇ ಬರದಾಗೆ ಅಥವಾ ಬಂದ್ರೆ ಹೇಗೆ ನಾವು ಹೊಂದ್ಕೊಳ್ಬೇಕು ಅಂತ ನಮಗೆ ವ್ಯಾಕ್ಸಿನೇಷನ್ ಕೊಟ್ಟಿದಾರಲ್ವಾ, ಅದೇ ರೀತಿ ಗರ್ಭಕೋಶದ ಬಗ್ಗೆ ಅದು ಬರದೇ ಇರದ ರೀತಿಯಲ್ಲಿ ಕ್ಯಾನ್ಸರ್ ಒಂದು ಇಂಜೆಕ್ಷನ್ ಕೊಟ್ರೆ 9 ವರ್ಷದಿಂದ 16 ವರ್ಷದೊಳಗೆ ಮಕ್ಕಳಿಗೆ ಕೊಟ್ರೆ ಆ ಕ್ಯಾನ್ಸರೇ ಬರಲ್ಲ ಅಂತ ನಿನ್ನೆ ಒಬ್ರು ಡಾಕ್ಟರ್ ಸಂಘದ ಸಭೆಯಲ್ಲಿ ಚರ್ಚೆ ಮಾಡೋದನ್ನ ಒಬ್ರು ಮಹಿಳೆ ಹೇಳ್ತಾರೆ ಅಂತ ಹೇಳಿದ್ರೆ ಇದು ಏನ್ ಬರುತ್ತೆ ನಮಗೆ? ಏನ್ ಬರುತ್ತೆ? ಏನ್ ಬರುತ್ತೆ? ಜ್ಞಾನ ಬರುತ್ತೆ. ನೀವು ಸುಮ್ಮನೆ ಕೂತಿದ್ದೀವಿ ಮಿತ್ರರೇ, ನಿಮ್ಗೆ ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇವತ್ತು ನಾವೆಲ್ಲ ಇಲ್ಲಿ ಕೂತಿದ್ದೇವೆ. ಇಲ್ಲಿ ಕೇಳಿ, ಹಿಂದೆ ಒಂದು ಕಾಲ ಇತ್ತು ಮಹಿಳೆಯರಿಗೆ. ಇವತ್ತು.